Hi hello friend, welcome to cooking videos. ಬನ್ನಿ ಒಳಗಡೆ ಹೋಗೋಣ. ಇವತ್ತಿನ ರೆಸಿಪಿ ಬಂದು tometo bath. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೀಡಿಯಮ್ ಸೈಜು ಈರುಳ್ಳಿ ಒಂದು 4ರಿಂದ 5, ಒಂದು 10 ಹಸಿಮೆಣಸಿನ್ಕಾಯಿ, ಬೇಯಿಸಿರೋ ಬಟಾಣಿ ಕಾಳು, ಪಲಾವ್ ಎಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಚಕ್ಕೆ ಲವಂಗ ಹಾಕೊಂಡು ರುಬ್ಕೊಂಡಿರೋದು, ಮತ್ತು ಅರಿಶಿನ, ಖಾರದ ಪೌಡ್ರು, ಮತ್ತು ಒಂದು 7ರಿಂದ 8 ಟೊಮೊಟೊ ಹಚ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು, ಪುದೀನ ಹಚ್ಕೊಂಡಿರೋದು. ಮತ್ತು ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಎಣ್ಣೆ ಹಾಕ್ಕೊಳ್ಳೋಣ. ಆಮೇಲೆ ನೆಕ್ಸ್ಟು ಹಚ್ಕೊಂಡಿರೋಂಥ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಅಷ್ಟು ಹಾಕ್ಕೊಂಬಿಡೋಣ. ಈಗ ಎಣ್ಣೆಯಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕೊಳ್ಳೋಣ. ಇವತ್ತು ಮನೇಲಿ ಸ್ವಲ್ಪ ನೆಂಟರು ಬಂದಿರೋದ್ರಿಂದ ಸ್ವಲ್ಪ ಅಡುಗೆ ಜಾಸ್ತಿ ಮಾಡ್ತಿದ್ದೀವಿ. ಹಾಗಾಗಿ ಎಲ್ಲ ಸ್ವಲ್ಪ ಐಟಮ್ನೆಲ್ಲ ಜಾಸ್ತಿ ಜಾಸ್ತಿ ಹಾಕಿ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀವಿ ಫ್ರೆಂಡ್ಸ್ ನೋಡಿ. ಈಗ ಕೊತ್ತಂಬರಿ ಪುದೀನ ಸ್ವಲ್ಪ ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕೊಳ್ಳೋಣ ಬನ್ನಿ. ಟೊಮೊಟೊ ಸ್ವಲ್ಪ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂತ ಇದ್ದೀನಿ ಫ್ರೆಂಡ್ಸ್. ಬೇಯಲಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಟೊಮೊಟೊ ಫ್ರೈ ಆಗಲಿ ಅಂತ, ಚೆನ್ನಾಗಿ ಬೇಯಲಿ ಅಂತ. ಈಗ ಟೊಮೊಟೊ ಎಲ್ಲ ಸ್ವಲ್ಪ ಬೆಂದಿದೆ ಫ್ರೆಂಡ್. ಈಗ ಬಟಾಣಿ ಹಾಕ್ಕೊತಾ ಇದ್ದೀನಿ ನೋಡಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಆಯಿತಾ? ಈಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ರುಬ್ಕೊಂಡಿರೋಂಥ ಪೇಸ್ಟ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಬಾಡಿಸ್ಕೊಳ್ಳೋಣ. ಫ್ರೆಂಡ್ಸ್, ಇದು ಮನೇಲೇ ನಾವು ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಎಲ್ಲ ರೆಡಿ ಮಾಡ್ಕೊಂಡಿರೋದು. ನಿಮಗೆ ಬೇಕಾದರೆ ನೀವು ರೆಡಿ ಸಿಗುತ್ತಲ್ಲ ಅದನ್ನೇ ತಂದು ಹಾಕ್ಕೋಬೋದು. ಮನೇಲೇ ಮಾಡಿದ್ರೆ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಮನೇಲೇ ಮಾಡ್ಕೊತೀವಿ ಆದಷ್ಟು. ಚೆನ್ನಾಗಿದೆ, ಎಲ್ಲ ಫ್ರೈ ಆಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ನೆಕ್ಸ್ಟು ಅರಿಶಿನ ಹಾಕ್ಕೊಳ್ಳೋಣ. ಅಡುಗೆ ಅರಿಶಿನ 1 ಟೀ ಸ್ಪೂನ್. ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ಒಂದೆರಡು ಸ್ಪೂನು ಅಚ್ಚ ಖಾರದ ಪೌಡ್ರು. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪೌಡ್ರು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋರಾದರೆ ಮೀಡಿಯಮಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೋಡಿ ಫ್ರೆಂಡ್, ಮಸಾಲೆ ಎಲ್ಲ ಈಗ ಈ ಥರ ಬೆಂದಿದೆ. ಈಗ ನಾವು ಇದಕ್ಕೆ ಅಕ್ಕಿ ಮತ್ತು ನೀರು ಹಾಕ್ಕೋಬೇಕು. ಬನ್ನಿ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್, ಇದರಲ್ಲಿ 4 ಲೋಟ ಅಕ್ಕಿ ತೊಗೊತಾ ಇದ್ದೀವಿ. ಇದರಲ್ಲಿ 4 ಲೋಟ ಅಂದರೆ 1:2 ಅಂದರೆ 8 ಲೋಟ ನಾವು ನೀರು ಹಾಕ್ಕೊತೀವಿ. ಇದನ್ನು ಹಾಕ್ಕೊಳ್ಳೋಣ ಬನ್ನಿ. ಫಸ್ಟ್ ನೀರು ಹಾಕ್ಕೊತಿದ್ದೀವಿ. ಈಗ ಇದಕ್ಕೆ ನಾವು 8 ಲೋಟ ನೀರು ಹಾಕ್ಕೊಂಡಿದ್ದೀವಿ. ಇವತ್ತು ನಮ್ಮ ಮನೆಯಲ್ಲಿ ಹೇಳ್ದಂಗೆ ಸ್ವಲ್ಪ ಜಾಸ್ತಿ ನೆಂಟರಿರೋದ್ರಿಂದ ನಾವು ಅಡುಗೆ ಜಾಸ್ತಿ ಮಾಡ್ತಾಯಿದ್ದೀವಿ. ಈಗ ನೆಕ್ಸ್ಟು ಇದು ಸ್ವಲ್ಪ ಕುದಿಬೇಕು ನೀರು. ಕುದ್ಮೇಲೆ ನಾವು ರೈಸ್ ಹಾಕ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಟೊಮೊಟೊ ಬಾತ್ ಸ್ಟವ್ ಮೇಲೆ ಇಟ್ಬಿಟ್ಟು ಇಲ್ಲಿ ಬಂದು ಆರಾಮಾಗಿ ಫೋನ್ ನೋಡ್ಕೊಂಡು ಕೂತಿದ್ದಾರೆ. ನಮ್ಗೆ ಹೊಟ್ಟೆ ಹಸಿತಾ ಇದೆ, ಆಗಲೇ ಟೈಮ್ 9 ಗಂಟೆ ಆಗಿದೆ. ಟೊಮೊಟೊ ಬಾತ್ ಮಾಡಿ ಅಂದರೆ ಇಲ್ಲಿ ಬಂದು ಫೋನ್ ನೋಡ್ಕೊಂಡು ಕೂತಿದ್ದಾರೆ ನೋಡಿ.
ಒಳಗಡೆ ತುಂಬ ಸೆಕೆ, ಸ್ವಲ್ಪ ಗಾಳಿ ಅಂತ ಈಚೆ ಬಂದು ಕೂತ್ಕೊಂಡೆ. ಅದಕ್ಕೆ ನೋಡಿ ನಮ್ಮ ಆಂಟಿ ಮಗಳು ಅದನ್ನೇ ವಿಡಿಯೋ ಮಾಡಿ ಹಾಕಿದ್ದಾಳೆ. ಈಗ ಏನು ಮಾಡೋದು ನೋಡಿ ಫ್ರೆಂಡ್, ಎಲ್ಲ ಹೆಂಗ್ ಆಡ್ತಿದ್ದಾರೆ, ಎಲ್ಲ ಹೆಂಗೆ ಆಡ್ತಿದ್ದಾರೆ. ಇವಳು ಜ್ಯೇಷ್ಠ ಅಂತ ಪುಟಾಣಿ, ಇವಳು ಮನನಿ, ಇವನು ಋತ್ವಿಕ್ ನನ್ನ ಚಿಕ್ಕ ಮಗ. ನೋಡಿ ಫ್ರೆಂಡ್, ಈ ಥರ ನೀರು ಚೆನ್ನಾಗಿ ಕುದೀತಿದೆ. ಈಗ ಈ ಟೈಮಲ್ಲಿ ನಾವು ಅಕ್ಕಿ ಹಾಕ್ಕೊಳ್ಳೋಣ. ಈಗ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈಗ ಅಕ್ಕಿ ಎಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಇದನ್ನು ತಿರುಗಿಸ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮನೆ ತುಂಬ ಜನ ಇರೋದ್ರಿಂದ ವಾಯ್ಸ್ ಸ್ವಲ್ಪ ಕೇಳಿಸ್ತಿಲ್ಲ, ನಿಧಾನ ಕೇಳಿಸ್ತಿದೆ. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಆವಾಗಲೇ ಟೊಮೊಟೊ ಬೇವಾಗ ಬೇರೆ ನಾವು ಉಪ್ಪು ಹಾಕ್ಕೊಂಡಿದ್ವಿ, ಹಾಗಾಗಿ ಈಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಈಗ ಕುದಿಯೋಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್, ಇವನೇ ನನ್ನ ದೊಡ್ಡ ಮಗ. ಯಾವಾಗಲೂ ಫೋನಲ್ಲೇ ಇರ್ತಾನೆ, ಫೋನ್ ನೋಡ್ತಾನೆ ಇರ್ತಾನೆ. ನೋಡಿ, ಆವಾಗಲೇ ಇರಲಿಲ್ಲ, ಎಲ್ಲ ಆಟ ಆಡೋಕೆ ಹೋಗಿದ್ದ. ಈಗ ಬಂದು ಫೋನ್ ಹಿಡ್ಕೊಂಡು ಕುಂತ್ಕೊಂಡಿದ್ದಾನೆ. ಇವನೇ ನನ್ನ ದೊಡ್ಡ ಮಗ. ನೋಡಿ ಫ್ರೆಂಡ್, ಈಗ ಈ ಥರ ಆಗಿದೆ. ಇದನ್ನು ನಾವು ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ಅವಾಗವಾಗ ಒಂದು 2-3 ಸರಿ ಕೈ ಆಡಿಸ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಯಾಕೆಂದರೆ ತಪ್ಪಲೆಯಲ್ಲಿ ಮಾಡ್ತಾಯಿದ್ದೀವಿ ನಾವು ಪಾತ್ರೆಯಲ್ಲಿ. ಹಾಗಾಗಿ ಇದು ಚೆನ್ನಾಗಿ ಈ ಥರ ಆದಮೇಲೆ ಈ ಥರ ಎಲ್ಲ ಮಾಡಿಬಿಟ್ಟು ನಾವು ದಮ್ ಕಟ್ಬಿಡೋಣ. ಪ್ಲೇಟ್ ಮುಚ್ಚಿ ಇದನ್ನು ಸಿಮ್ಮಲ್ಲೇ ಇಟ್ಬಿಟ್ಟು ನಾವು ಇದರಲ್ಲಿ ಥರ ಫ್ರೆಂಡ್, ಇದು ವೆಯ್ಟ್ ಇರಲ್ಲ, ಹಾಗಾಗಿ ಇದು ಬೇಡ. ನಾವು ಈ ಥರ ಕುಟಾಣಿ ಇರುತ್ತಲ್ಲ, ಈ ಕುಟಾಣಿನ ಇಟ್ಕೊಳ್ಳೋಣ ಸಾಕು. ಈ ಥರ ದಮ್ ಕಟ್ಟಕ್ಕೆ ಬಿಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡೋಣ. ಎಲ್ಲ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಗೊತ್ತಾ?
ಸಂಸಾರ ಮನೆ.
ಬನ್ನಿ, ಈಗ ಹೇಗಾಗಿದೆ ನೋಡೋಣ. ನೋಡಿ ಹೇಗಾಗಿದೆ. ಕುಕ್ಕರಲ್ಲಿ ಮಾಡಿದರೆ ಈ ಥರ ಆಗಲ್ಲ ಫ್ರೆಂಡ್, ಆದಷ್ಟು ಪಾತ್ರೆಯಲ್ಲೇ ಮಾಡಿ. ಅನ್ನನೂ ಹರಡುತ್ತೆ, ಚೆನ್ನಾಗೂ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಟೊಮೊಟೊ ಬಾತ್ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀವಿ. ನೋಡಿ, ಈ ಥರ ಆಗಿದೆ ಟೊಮೊಟೊ ಬಾತ್. ಈ ಟೊಮೊಟೊ ಬಾತ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಸುಜು ಅಚ್ಚು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಧನ್ಯವಾದಗಳು. ಅಲ್ಲ.
ಹಾಂ.